ವೆರಿ ಗುಡ್. ಆಮೇಲೆ ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ಸರ್ಕಾರ ಏನಾದರೂ ಅಕಸ್ಮಾತ್ ಫೈನಾನ್ಷಿಯಲಿ ರೆವಿನ್ಯೂ ಅಂತಕ್ಕಂಥದ್ದು ಏನಾನ ಇದ್ದರೆ ಅದು ಬಾರ್ಗಳಿಂದಲೇ ಇರೋದು. ಸರ್ಕಾರದ ವರಮಾನ, ಸರ್ಕಾರ ಕೊಡ್ತಕ್ಕಂಥ ಇವತ್ತಿನ ಆ ಸಂಬಳಗಳೇನಿದಾವೆ ಅವು ನಡೀತಾ ಇರೋದು ಕೂಡ ಬಾರಿಂದ ಬರ್ತಕ್ಕಂಥ ವರಮಾನದಿಂದನೇ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ದಿವಸ ಬರೀ ಬಾರ್ಗಳು ಅಂತಿತ್ತು, ಈಗ ಇದು LadiesBar ಅಂತ ಆಗಿರೋದ್ರಿಂದ ಮೊನ್ನೆ ಏನಾನ ಅಕಸ್ಮಾತ್ ನೀವು ನಿರ್ಮಾಪಕರು ನಿರ್ದೇಶಕರು 31st night MG ರೋಡಿಗೆ ಏನಾನ ಕ್ಯಾಮ್ರಾ ತೊಗೊಂಡು ಹೋಗಿದ್ರೆ ಇನ್ನಷ್ಟು ಭಾಳಷ್ಟು ನೈಜ ಘಟನೆಗಳು ಸಿಗ್ತಿತ್ತು ನಿಮಗೆ. ಹುಡುಗಿರು ಎಣ್ಣೆ ಹೊಡೆದು ಏನೇನು ಆಗೋರೆ ಅಂತಕ್ಕಂಥದ್ದು ಭಾಳ ಕ್ಲಿಪ್ಪಿಂಗ್ಸ್ಗಳು ಇದ್ವು. ಈಗಲೂ ಕಾಲ ಮಿಂಚಿಲ್ಲ, ಬೇಕಾದ್ರೆ ಕೇಳ್ಕೊಂಡು ಅವಕಾಶ ಇದ್ದರೆ ಇನ್ನೊಂದ್ಸರಿ ರೀಸೆನ್ಸರ್ ಮಾಡಿದ್ರು ಚಿಂತೆ ಇಲ್ಲ ಸರ್, ಕ್ಲಿಪ್ಪಿಂಗ್ಸ್ಗಳು ತಗೊಂಡು ಹಾಕೊಂಡ್ರೆ ಚೆನ್ನಾಗಿರ್ತದೆ. ಯಾಕಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಸರ್ಕಾರ ವರಮಾನ ಇದರಿಂದನೇ ನಡೀತಾ ಇದೆ, ಸಂಬಳಗಳು ಕೊಡ್ತಾ ಇರೋದು ಇದರಿಂದನೇ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಬರೀ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಂದ ಮಾತ್ರ ವರಮಾನ ಇತ್ತು. ಈಗ ನೀವು LadiesBar ಮಾಡಿರೋದ್ರಿಂದ ಆ ಸರ್ಕಾರಕ್ಕೆ ಬರ್ತಕ್ಕಂಥ ವರಮಾನ LadiesBar ಚಿತ್ರಕ್ಕೆ ಬಂದು ನಿರ್ಮಾಪಕರ ಖಜಾನೆ ತುಂಬಲಿ ಅಂತ ಹೇಳೋದಕ್ಕೋಸ್ಕರ ಆ ಸರ್ಕಾರದ ವಿಚಾರ ಎತ್ಕೊಂಡೇ ವಿನ ಇಲ್ದವರೇ ಎತ್ಕೊಂತಿರ್ಲಿಲ್ಲ. ಇನ್ನು ಉಳಿದಾಗೆ ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರುಗಳು ತುಂಬ ಜನ ಆ್ಯಕ್ಟ್ ಮಾಡಿದ್ದೀರಿ, ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಮೊಟ್ಟ ಮೊದಲನೇ ಚೊಚ್ಚಲ ಚಿತ್ರಕ್ಕೆ ಇಬ್ಬರು ದಿಗ್ಗಜರು ಅಂತ ಹೇಳಿದ್ನಲ್ಲ, ಇವ್ರು ಆಲ್ರೆಡಿ ಸಕ್ಸಸ್ ಆಗಿರೋರು, ಬೇಕಾದ್ರೆ ನಮ್ಮನ್ನು ಬಿಟ್ಬಿಡ್ರಿ, ಇವ್ರನ್ನ ಮಾತ್ರ ಇಬ್ಬರನ್ನು ಬಿಡಬೇಡ್ರಿ, ಇವ್ರನ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇರ್ರಿ ನೀಟಾಗಿ. ಮುಂದಿನ ದಿನಗಳಲ್ಲಿ ನೀವು ಸಕ್ಸಸ್ ಕಾಣೋದ್ರಲ್ಲಿ ಯಾವುದೇ ರೀತಿಯಾದಂಥ ಅಲ್ಲ, ಜೊತೆಯಲ್ಲಿ ಇರೋಣ, ಬಟ್ ಇವರಿಬ್ಬರನ್ನ ಜಾಸ್ತಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮ್ಮನ್ನು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಇಟ್ಕೊಳ್ಳಿ, ಅವ್ರುಗಳನ್ನ ಜಾಸ್ತಿ ಇಟ್ಕೊಳ್ಳಿ. ಯಾಕಂದ್ರೆ ಪ್ರೂವ್ ಆಗಿರೋರು. ಹೀಗಾಗಿ ಯಾವ ರಾಜುಗೆ?
ಇದು ರಾಜುಗೂ ಅನ್ವಯಿಸುತ್ತೆ. ಅದೇ ಡಿಸ್ಟ್ರಿಬ್ಯೂಟರ್ ರಾಜುಗೂ ನಿಮ್ ಕರಿಬೇಡ ನಿಮ್ಮನ್ನ ಅಂತ ಹೇಳಿ ನೀವ್ ಹೇಳಿದ್ರಲ್ಲ ಈಗ ಜಾಸ್ತಿ ಫಾಲೋ ಮಾಡಿ ಅಂತ.
ಅವ್ರು ಅಳುಬ್ರು. ಯಾಕೆ ಯಾಕೆ ಅಲ್ಲ, ಲೇಡೀಸ್ ಬಾರ್ಗೆ ಬಾ ಅಂದ್ರಲ್ಲ ಗುರು, ನಾನು ಬಾರ್ಗೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ ಗುರು ಅಂತಲ್ಲ.
ಮನೇಲೆ ಕುಡಿತಾನೆ ಈಗ.
ಯಾರ
ಅದ ಹೇಳುದು, ನೀವು ಬೇರೆ ಹೋಗಲ್ಲ ಅಂತ ಹೋಗೋದಿಲ್ವಾ?
ನಾನು ಇಲ್ಲ, ನಾನು ಡ್ರಿಂಕ್ ತಗೊಳ್ಳೋದೇ ಬಿಟ್ಬಿಟ್ಟಿದ್ದೀನಿ. ಇವಾಗ ನೀವು ಸಂತೆಯಲ್ಲಿ ಓಕೆ, ಈಗ ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ.